ಎಲ್ಲಾರ್ಗಿ ನಮಸ್ಕಾರ ರೀ. ಈಗ ಡೆಂಗು ಜ್ವರ ಬಂದತ್ರಿ. ಎಲ್ಲರೂ ಆದಷ್ಟು ಜಾಗೃತೆಯಿಂದ ಇರ್ಬೇಕ್ರಿ. ಡೆಂಗು ಜ್ವರದ ಲಕ್ಷಣ ಏನಂದ್ರೆ ರೀ, ಅದು ಕಣ್ಣಿನ ಹಿಂದೆ ನೋವು ಬರ್ತೈತ್ರಿ, ಮತ್ತು ತಲೆ ನೋವು ಬರ್ತೈತಿ, ವಾಂತಿ ಆಕತಿ, ಭೇದಿ, ಮತ್ತು ಮೈಕೈ ನೋವು, ಕಾಲು ಕೈ ಎಲ್ಲ ಸಂದು ನೋವು ಬರ್ತಾವೆ ರೀ. ಆದಷ್ಟು ಭಾಳ ನೀವು ಕೇರ್ ತೊಗೊಂಡು ನಮ್ಮ ಜೀವ ನಾವು ಕಾಪಾಡ್ಕ್ಯಬೇಕ್ರಿ. ಆಮೇಲೆ ನೀರೆಲ್ಲ ಸ್ವಚ್ಛ ಇಟ್ಕೋಬೇಕ್ರಿ. ನೀರೊಳಗೆ ಲಾರ್ವಾ ಆಗ್ದಂಗೆ ನೋಡ್ಕ್ಯಬೇಕ್ರಿ. ಆಮೇಲೆ ಇವು ಲಾರ್ವಾ ಆಕ್ಕಾವಲ್ರಿ ನೀರೊಳಗೆ, ಅವು ಸೊಳ್ಳೆ ಕಚ್ಚಿದ್ರೆ ನಮ್ಗೆ ಡೆಂಗು ಜ್ವರ ಬರ್ತಾವೆ ರೀ. ನಾಲ್ಕು ದಿನಕ್ಕೆ ಒಂದು ಐದು ದಿನಕ್ಕೆ ಹಿಂಗೆ ಮನ್ಯಾಗಿನ ಎಲ್ಲ ನೀರಿನ ಸಾಮಗ್ರಿ ತೊಳೆದು ಒಣ ಬಟ್ಟೆಯಿಂದ ಒರೆಸ್ಬೇಕ್ರಿ. ಒರೆಸಿ ಆಮ್ಯಾಗ ನೀರು ಹಾಕ್ಯಬೇಕ್ರಿ. ನೀರು ಹಾಕಿ ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಒಟ್ಟು ನೀರಂತೂ ಸ್ವಚ್ಛ ಇಟ್ಕೋಬೇಕ್ರಿ. ಮನೆ ಹಿಂದೆಲ್ಲ ಕಸ ಕಡ್ಡಿ ಬೆಳೆದಿರ್ತೈತಲ್ರಿ, ಅದನ್ನೆಲ್ಲ ಕಿತ್ತು ಒಗಾತಿ ಮಾಡ್ಬೇಕ್ರಿ. ಆಮೇಲೆ ನೀರು ಹಿತ್ತಲ್ದಾಗಲಿ ಬಾಗಲ್ದಾಗಲಿ ಎಲ್ಲಿ ಒಂದು ಗುಂಡ್ಯಾಗ ಸ್ವಲ್ಪ ನೀರು ನಿಲ್ಬಾರ್ದು ರೀ. ಹಂಗೆ ನೀರು ಸ್ವಚ್ಛಗೆ ಇಟ್ಕೋಬೇಕ್ರಿ. ಆಮೇಲೆ ರಾತ್ರಿ ಸಂಜೆ ಹೊತ್ತು ನಾವು ಬೇವಿನ ಸೊಪ್ಪಿನ ಹೊಗೆ ಹಾಕ್ಯಬೇಕ್ರಿ. ಮಜ್ಜರ್ದಾನಿ ಕಟ್ಕೊಂಡು ಮಕ್ಕೋಬೇಕ್ರಿ. ಸ್ವಲ್ಪ ಏನಾರ ವಾಂತಿ ಭೇದಿ, ಕಣ್ಣಿನ ಹಿಂದೆ ನೋವು, ಮೈಕೈ ನೋವು, ಇವು ಸಂದು ಮೊಣ್ಕಾಲು ಸಂದು ಮೊಣ್ಕೈ ಸಂದು ಇಂಥವೆಲ್ಲ ನೋವು ಗೀವು ಬರಾಕತ್ವಂದ್ರೆ ನಾವು ಗಪ್ಪನ ಆಸ್ಪತ್ರೆಗೆ ಹೋಗಿ ಡಾಕ್ಟ್ರ್ ಕಡೆ ರಕ್ತ ಪರೀಕ್ಷೆ ಮಾಡಿಸ್ಬೇಕ್ರಿ. ಆಮೇಲೆ ಅದು ಡೆಂಗು ಜ್ವರ ಅಂತ ನಮಗೆ ಗೊತ್ತಾದ್ರೆ ಅದ್ರ ಬಗ್ಗೆ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ ರೀ. ಆಮೇಲೆ ಆದಷ್ಟು ನಾವು ನಮ್ಮ ಕೇರ್ ತೊಗೋಬೇಕ್ರಿ. ಪಪ್ಪಾಳಿ ಎಲೆದು ರಸಾನ ಕುಡಿಬೇಕ್ರಿ. ಪಪ್ಪಾಳಿ ಎಲೆನ ಮಿಕ್ಸಿಗೆ ಹಾಕಿ ಅದು ರಸ ಬರ್ತೈತಲ್ರಿ, ಅದನ್ನು ಒಂದು ಲೋಟದಾಗ ಹಾಕ್ಯಂಡು ಕುಡಿಬೇಕು. ಅದರಿಂದ ಬಿಳಿ ರಕ್ತ ಕಣ ಜಾಸ್ತಿ ಆಕ್ಕವು. ಬಿಳಿ ರಕ್ತ ಜಾಸ್ತಿ ಆಗಕ್ಕೆ ನಾವು ಪಪ್ಪಾಳಿ ಹಣ್ಣು, ಕಿವಿ ಹಣ್ಣು ಇಂಥವೆಲ್ಲ ತಿಂದ್ರೆ ಜಾಸ್ತಿ ಆಕತ್ರಿ. ಊಟನ ಸರಿ ಮಾಡ್ಬೇಕು, ಕಾಯಿಪಲ್ಯ ಎಲ್ಲ ತಿದ್ ಊಟ ಮಾಡ್ಬೇಕ್ರಿ. ಅಂದ್ರೆ ನಮ್ಗೆ ಸ್ವಲ್ಪ ಬಿಳಿ ರಕ್ತ ಕಣನೂ ಜಾಸ್ತಿ ಆಕತಿ, ಎಲ್ಲ ರಕ್ತ ಕಣಗಳು ಜಾಸ್ತಿ ಆಕ್ಕವು. ಅಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಿ ಇವೆಲ್ಲ ನಮ್ಗೆ ರೋಗದ ಜೊತೆ ಹೋರಾಡಕ್ಕೆ ನಮಗೂ ಒಂದು ಶಕ್ತಿ ಇರ್ತೈತ್ರಿ. ನಮಸ್ಕಾರ ರೀ.